ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನನ್ನ ಮತ್ತೊಂದು ದಿನದ ಡಯೇಟ್ನ ದಿನಚರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನನ್ನ ಹನ್ನೆರಡನೇ ದಿನದ ಡಯೇಟ್ ನಡೀತಾ ಇದೆ ಫ್ರೆಂಡ್ಸ್. ಇವತ್ತು ಏನಾಯಿತು ಅನ್ನೋದನ್ನು ನೋಡೋಣ. ಹಾಗೇ ಮಕರ ಸಂಕ್ರಾಂತಿ ನಮ್ಮನೇಲಿ ಹೇಗೆ ಮಾಡಿದ್ವಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹನ್ನೆರಡನೇ ದಿನ ಹಬ್ಬ ಇತ್ತು, ಸೊ ಹಾಗಾಗಿ ಸ್ವಲ್ಪ ವಾಕು, ಎಕ್ಸಸೈಸ್ ಏನೂ ಮಾಡಿಲ್ಲ ಫ್ರೆಂಡ್ಸ್. ನಾನು ಇವತ್ತು ಸ್ವಲ್ಪ ಫ್ರೀ ಡೇ ಅಷ್ಟೇ, ಇನ್ನೇನಿಲ್ಲ. ವಾಕ್ ಮಾಡೋದಕ್ಕಂತೂ ಆಗಿಲ್ಲ, ಯಾಕೆ ಅಂದರೆ ಬೇ ಬೆಳಗ್ಗೆನೇ ಹಬ್ಬ ಮಾಡೋದಿತ್ತಲ್ವ, ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ವಾಕ್ ಮಾಡೋದಕ್ಕೇನಕ್ಕೂ ಹೋಗಲಿಲ್ಲ ಫ್ರೆಂಡ್ಸ್. ಅದನ್ನು ನೆಕ್ಸ್ಟ್ ಡೇನಲ್ಲಿ ನಾನು ಕವರಪ್ ಮಾಡ್ಕೊಳ್ತೀನಿ. ಹಾಗೆಯೇ ಇವತ್ತು ಮಾರ್ನಿಂಗು ಎದ್ದು ಏನು ಬೇಗ ಎಲ್ಲ ಹಬ್ಬ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊರ್ಗಡೆ ಎಲ್ಲ ತರಕಾರಿ ತಗೊಂಬರೋದಿತ್ತು ಅಂತ ಹೇಳಿಬಿಟ್ಟು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾನು ವಾಕ್ ಏನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಮತ್ತು ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಹಾಗಾಗಿ ನಾನು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಈ ಥರ ರಂಗೋಲಿನ ಹಾಕ್ತಾಯಿದ್ದೀನಿ. ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಒಂದೇ ಟೈಮಲ್ಲಿ ಎಲ್ಲೂ ಕೂಡ ಹಳಸ್ದಲೇ ಕೆಡಿಸ್ದಲೇ ಈ ಥರ ಚೆನ್ನಾಗಿ ಬಿಟ್ಟಿರೋದು ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕೂಡ ಇಷ್ಟು ಬೇಗ ರಂಗೋಲಿ ಬಿಡ್ತೀನಿ ಅಂತ ಹೇಳಿಬಿಟ್ಟು ನನಗೆ ಆಶ್ಚರ್ಯ ಆಯಿತು ಫ್ರೆಂಡ್ಸ್. ಅಷ್ಟು ಬೇಗನೆ ಬಿಟ್ಬಿಟ್ಟೆ ನಾನು, ಜಾಸ್ತಿ ಟೈಮೇ ತಗೊಳ್ಳಿಲ್ಲ. ಅಮ್ಮಮ್ಮ ಅಂದರೆ ನಾನು ಫೈವ್ ಮಿನಿಟ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಇನ್ನು ಕೆಲವು ಟೈಮಲ್ಲೆಲ್ಲ ನಾನು ಸೆವೆನ್ ಮಿನಿಟ್ಸ್, ಏಯ್ಟ್ ಮಿನಿಟ್ಸ್ ಆ ಥರ ಎಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಟ್ ಈ ರಂಗೋಲಿ ಹಾಕೋದಕ್ಕೆ ನಾನು ಜಸ್ಟು ಫೈವ್ ಮಿನಿಟ್ಸಲ್ಲಿ ತೊಗೊಂಡು ಕ ಈ ರಂಗೋಲಿನ ಕಂಪ್ಲೀಟ್ ಮಾಡಿದ್ದೀನಿ. ನನಗೊಂದು ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಬಂತು. ಬೇಗನೆ ಹಾಕಿ ಹಾಕಿದ್ರೂ ಅರ್ಜೆಂಟಲ್ಲಿ ಹಾಕಿದ್ರೂ ಚೆನ್ನಾಗಿ ಬಂತು ಅಂತ ಹೇಳಿಬಿಟ್ಟು, ಹೇಗೆ ಬಂತು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ತುಂಬಾ ನಿಮ್ಮ ಮನೆಗಳಲ್ಲೂ ಕೂಡ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಕೆಲವೊಬ್ರು ಕೆಲವು ಫ್ಯಾಮಿಲಿಲೆಲ್ಲ ಪಿಕ್ನಿಕ್ ಹೋಗೋದು ಹಬ್ಬ ಮುಗಿಸ್ಕೊಂಡು ಮಾರ್ನಿಂಗೆ ಧನುರ್ಮಾಸಕ್ಕಲ್ವ, ಹಾಗಾಗಿ ಕೆಲವರೆಲ್ಲ ಪಿಕ್ನಿಕ್ಕು ಆ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಎಂಜಾಯ್ ಮಾಡಿದ್ದೀರಾ ಎರಡು ಸಾವಿರದ ಇಪ್ಪತ್ತೈದರ ಸಂಕ್ರಾಂತಿ ಅಂತ. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಫ್ರೆಂಡ್ಸ್. ಹಾಗೆಯೇ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕೋಲ್ಡ್ ವಾಟರ್ ಫೇಸ್ ವಾಶ್ನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಯಾವುದನ್ನು ಸ್ಕಿಪ್ ಮಾಡಿದ್ರು ಇದನ್ನು ಸ್ಕಿಪ್ ಮಾಡೋದಕ್ಕಾಗಲ್ಲ ಅಲ್ವಾ, ಡೈಲಿ ಮಾಡ್ಕೊಂಡೇ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ಆಗಲೇ ನಮ್ಮ ಚಿನಿಮ ಎದ್ದಿದ್ಲು. ನಮ್ಮ ಮನೆಯವ್ರಿಗೂ ಇವತ್ತು ಹಾಲಿಡೇ ಇತ್ತು. ಸೊ ಅವರು ಚಿನಿಮಾನ ನೋಡ್ಕೊಳ್ತಿದ್ರು. ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ, ನೀವು ಅವಳನ್ನ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟಿದ್ದೆ. ಸೊ ನಾನು ಎಲ್ಲ ಕಂಪ್ಲೀಟ್ ಆದಮೇಲೆ ಇವತ್ತು ವೆಯ್ಟ್ ಚೆಕ್ ಮಾಡ್ತಿಲ್ಲ ಫ್ರೆಂಡ್ಸ್. ಏಕೆ ಅಂತ ಹೇಳಿದ್ರೆ ಏನು ಕ್ಯಾಂಟೀನಿಂದ ತೊಗೊಂಡು ಬಂದಿದ್ದರು ವೇಯಿಂಗ್ ಮಿಷಿನ್ನು. ಸೊ ಹಾಗಾಗಿ ಅದು ರಿಟರ್ನ್ ಕೊಡಬೇಕಾಗಿತ್ತು. ಸಡನ್ನಾಗಿ ಏನೋ ಬಂತು ಅಂತ ಹೇಳಿಬಿಟ್ಟು ತೊಗೊಂಡೋದ್ರು ಫ್ರೆಂಡ್ಸ್. ಹಾಗಾಗಿ ನನಗೆ ಸಿಗಲಿಲ್ಲ. ಸೊ ಅದಕ್ಕೆ ಇವತ್ತು ವೆಯ್ಟ್ ಚೆಕ್ ಮಾಡೋದಕ್ಕೆ ಆಗಲಿಲ್ಲ. ಆಲ್ಮೋಸ್ಟ್ ನನಗನ್ಸಿರೋ ಪ್ರಕಾರ ಒಂದು ಹಂಡ್ರೆಡ್ ಗ್ರಾಮರು ಕಡಿಮೆ ಆಗಿರ್ತೀನಿ ಫ್ರೆಂಡ್ಸ್. ಅರವತ್ತೇಳು ಪಾಯಿಂಟ್ ಸಿಕ್ಸ್ ಹಂಡ್ರೆಡ್ಗಂತೂ ಬಂದೇ ಬಂದಿರ್ತೀನಿ ಪಕ್ಕ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಾನು ತೋರಿಸ್ತೀನಿ ನನ್ನ ವೆಯ್ಟನ್ನ. ಹಾಗೆಯೇ ನಾನು ಮಾರ್ನಿಂಗು ವಿನೆಗರ್ ವಾಟರ್ನ ತಗೊಂಡಿದ್ದಾಯಿತು. ನಾನಿಲ್ಲಿ ಅಡುಗೆ ಮಾಡೋದು ಯಾವುದನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್, ಏಕೆಂದರೆ ಅದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ಅಡುಗೆ ಎಲ್ಲ ಮುಗಿಸಿ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇದನ್ನು ಕ್ಯಾಪ್ಚರ್ ಮಾಡಿರೋದು. ಬಾಗಿಲಿಗೆಲ್ಲ ತೋರಣ ಮತ್ತು ದೇವ್ರ ಮನೆ ಹತ್ರ ಎಲ್ಲ ತೋರಣ ಎಲ್ಲ ರಾತ್ರಿಯೇ ರೆಡಿ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ಅದನ್ನು ತುಂಬಾ ಚೆನ್ನಾಗಿತ್ತು ನೋಡಿ. ಪೂಜೆ ಎಲ್ಲ ಆಗಿ ನೈವೇದ್ಯಕ್ಕೂ ಎಲ್ಲನೂ ಕಂಪ್ಲೀಟ್ ಮಾಡಿದ್ದೆ. ನಾನು ಏನೇನು ಹಬ್ಬಕ್ಕೆ ಏನೇನು ಮಾಡಿದ್ದೆ ಅಂತ ಹೇಳಿಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸಿಂಪಲಾಗಿ ಮಾಡ್ಕೊಂಡಿದ್ವಿ ಇಬ್ಬರಿಗೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಇವತ್ತು ಕಾಳು ಹಪ್ಪಳ ಹಾಕಿದ್ದೆ, ಮತ್ತು ಜೋಳದ ಹಪ್ಪಳನ ಎಣ್ಣೆಗೆ ಹಾಕಿದ್ದೆ, ಮತ್ತು ಸ್ವಲ್ಪ ಬೋಂಡನ ಮಾಡ್ಕೊಂಡಿದ್ದೆ. ಅದು ನಿಮ್ಮ ನಮ್ಮಿಬ್ರಿಗೆ ಜಾಸ್ತಿನೇ ಆಗೋಯ್ತು ಫ್ರೆಂಡ್ಸ್. ಹಾಗೆ ಹೆಸರು ಕಾಳಿಂದು ಬಸ್ ಸಾಂಬಾರು ಮಾಡಿದ್ದೆ, ಮತ್ತು ಹೆಸರು ಬೇಳೆ ಪಾಯಸ ಮಾಡಿದ್ದೆ, ಮತ್ತು ಹೆಸರು ಕಾಳಿಂದು ಬೇಯಿಸ್ಕೊಂಡು ಅದಕ್ಕೆ ಕೋಸಂಬರಿ ಥರನೂ ಮಾಡಿದ್ದೆ, ಮತ್ತು ಸಾಂ ಅದೇ ಅದೇ ರಸ ತಗೊಂಡ್ಬಿಟ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇಷ್ಟು ಐಟಮ್ಮು ನಾನು ಮಾರ್ನಿಂಗು ಇಷ್ಟೇ ಫ್ರೆಂಡ್ಸ್ ತೊಗೊಂಡಿದ್ದು. ಇದ್ರ ಜೊತೆಗೆ ಸ್ವಲ್ಪ ಅನ್ನ ಸಾಂಬಾರನ್ನ ತೊಗೊಂಡಿದ್ದೆ, ಅದನ್ನು ಕ್ಯಾಪ್ಚರ್ ಮಾಡಿಲ್ಲ. ಸ್ವಲ್ಪ ಒಂದು ಬೌಲಲ್ಲಿ ಪಾಯಸ, ಒಂದು ಐದು ಬೋಂಡ, ಸ್ವಲ್ಪ ಕೋಸಂಬರಿ, ಹಾಗೆ ಒಂದು ಹಪ್ಪಳ ಮತ್ತು ಸ್ವಲ್ಪ ಅನ್ನ ಸಾಂಬಾರು ಇಷ್ಟನ್ನು ತೊಗೊಂಡಿದ್ದೆ ಅಷ್ಟೇ ಫ್ರೆಂಡ್ಸ್. ಮತ್ತು ಮಧ್ಯಾಹ್ನ ಹೊಟ್ಟೆ ಹಸಿವಾಗಿರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಏನೂ ಊಟ ಮಾಡ್ಕೊಳ್ಳಿಲ್ಲ, ಜಸ್ಟ್ ನೀರನ್ನ ಕುಡ್ಕೊಂಡಿದ್ದೆ ಅಷ್ಟೇ. ಮಧ್ಯಾಹ್ನ ಸ್ಕಿಪ್ಪಿಂಗು, ನನಗೆ ಹೊಟ್ಟೆ ಹಸ್ತಿರ್ಲಿಲ್ಲ ಅಂತ ಮಾಡಿರಲಿಲ್ಲ. ಆನ್ the way ಹೋಗ್ತಾ ಇದು ಒಂದು ಸೇತುವೆ ಸಿಗುತ್ತೆ ಫ್ರೆಂಡ್ಸ್, ನಾವು ಜಂಬೋಟಿಗೆ ಹೋಗ್ಬೇಕಾದ್ರೆ ಆ ಸೇತುವೆಲೆ ಗೇಟ್ ಹಾಕಿದ್ರು. ಅಂದರೆ ನೀರು ಕ ಸ್ವಲ್ಪ ಏನು ತುಂಬ ಬರ್ತಿತ್ತು ಅಂತ ಹೇಳ್ಬಿಟ್ಟು ಈ ಥರ ಗೇಟ್ ಥರ ಮಾಡಿಬಿಟ್ಟು ಇಲ್ಲೇ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡ್ಕೊಂಬಂದೆ. ಅಲ್ಲಂತೂ ತುಂಬಾ ಜನ ಇದ್ದರು. ಇದು ಆ ಕಡೆ ಆಪೋಸಿಟಲ್ಲಿ ತುಂಬಾ ಜನ ಇದ್ದರು, ಅಲ್ಲಿ ಸ್ನಾನ ಮಾಡ್ತಿದ್ರು. ಹಾಗಾಗಿ ನಾನು ಅದನ್ನು ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಲ್ಲ ಫ್ರೆಂಡ್ಸ್, ಇಲ್ಲಿ ಹನುಮಂತ ದೇವಸ್ಥಾನ. ನಾನು ಒಂದ್ಸಲ ನಿಮಗೆ ಶೇರ್ ಮಾಡಿದ್ದೆ ಕೂಡ ಇದನ್ನು. ಇವತ್ತು ಬಂದು ನೋಡಿದ್ರೆ ಫ್ರೆಂಡ್ಸ್ ಆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜನ ಇದ್ರು ಫ್ರೆಂಡ್ಸ್. ಅದು ಕಾರ್ಗಳು ಬೈಕ್ಗಳೆಲ್ಲ ನೋಡ್ಬಿಟ್ಟು ನನಗಂತೂ ಶಾಕ್ ಆಗೋಯ್ತು, ಇದೇನು ಇಷ್ಟೊಂದು ಜನ ಬರ್ತಿದಾರಲ್ಲ ಇಲ್ಲಿರೋ ಅಂಥ ದೇವಸ್ಥಾನಕ್ಕೆ ಇಷ್ಟೊಂದು ಜನ ಬರ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಅಷ್ಟು ಜನ ಅಂದರೆ ಜನ ಇದ್ದರು. ನಾವೇ ಅಲ್ಲಿ ಏನು ಮಂಗಳಾರತಿ ಮಾಡಿಸೋದಕ್ಕೆ ಎಲ್ಲದಕ್ಕೂ ಕ್ಯೂ ಅಲ್ಲಿ ಹೋಗಬೇಕಿತ್ತು. ಆ ಥರ ಜನ ಇದ್ದರು ಫ್ರೆಂಡ್ಸ್, ಅಷ್ಟೊಂದು ಜನ ಬಂದಿದ್ದಾರೆ. ಅಂದರೆ ಒಂದು ದಿನ ಎಲ್ಲರಿಗೂ ರಜೆ ಇತ್ತಲ್ವ ಸಂಕ್ರಾಂತಿಗೆ ಅಂತ ಹೇಳಿಬಿಟ್ಟು ಆಫೀಸರ್ಸ್ಗಳಿಗೆಲ್ಲರೂ, ಮಕ್ಕಳಿಗಾಗಲಿ ಆಫೀಸರ್ಸ್ಗಾಗಲಿ ಮನೆಗೆ ಎಲ್ಲರಿಗೂ ಕೂಡ ರಜೆ ಇದ್ದೇ ಇರುತ್ತಲ್ವ. ಹಂಗಾಗಿ ಎಲ್ಲರೂ ಹೊರ್ಗಡೆಯಿಂದ ಅವ್ರವ್ರ ಓನ್ ಗಾಡಿಗಳನ್ನ ಮಾಡಿಕೊಂಡು ಚಾಪೆ ಟಾರ್ಪಲ್ ಎಲ್ಲ ತೊಗೊಂಡು ಬಂದು ಮನೆಯಿಂದನೇ ಫುಡ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಪಿಕ್ನಿಕ್ ಥರ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ. ಇಲ್ಲಿ ಈ ಪ್ಲೇಸು ಪಿಕ್ನಿಕ್ಕಿಗೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ತುಂಬಾ ಪಾರ್ಕಿಂಗ್ ಮಾಡೋದಕ್ಕಾಗಲಿ, ಮತ್ತು ಸ್ನಾನ ಮಾಡೋದಕ್ಕಾಗಲಿ, ಆ್ಯಂಡ್ then time pass ಮಾಡೋದಕ್ಕಾಗಲಿ, ಒಲ್ ಹೊರ್ಗಡೆ ಸುತ್ತಾಡೋದಕ್ಕಾಗಲಿ, ಮತ್ತು ದೇವಸ್ಥಾನ ಸುತ್ತಾಡೋದಕ್ಕಾಗಲಿ, ದೇವ್ರ ದರ್ಶನ ಮಾಡೋದಕ್ಕಾಗಲಿ ಎಲ್ಲದಕ್ಕೂ ಫ್ರೀಯಾಗಿ, ಪ್ಲಸ್ ತುಂಬಾ ಚೆನ್ನಾಗಿದೆ. ಮತ್ತು ಏರಿಯಾ ಕೂಡ ಅಷ್ಟೇ ಸಖತ್ತಾಗಿದೆ ಫ್ರೆಂಡ್ಸ್. ಹಂಗಾಗಿ ಎಲ್ಲರೂ ಇಲ್ಲಿಗೆ ಇಷ್ಟಪಟ್ಟು ಬಂದಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗೋಯ್ತು. ಮತ್ತು ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದವರು ಪಿಕ್ನಿಕ್ ಆ ಥರ ಬಂದಿರ್ತಾರಲ್ವ ಎಲ್ಲದನ್ನು ತೊಗೊಂಡ್ಬಿಟ್ಟು, ಹಂಗಾಗಿ ಅವರು ಹೊರ್ಗಡೆ ಹೋಗಿ ಜಮೀನ್ ಹತ್ರ ಎಲ್ಲ ಏನು ಕಟಾವು ಮಾಡಿದರು, ಎಲ್ಲ ಬೆಳೆನೆಲ್ಲ ಕೊಯ್ದಿದ್ರಲ್ವ, ಹಂಗಾಗಿ ಓಪನ್ ಸ್ಪೇಸ್ ಇತ್ತು. ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಕೂತ್ಕೊಂಡು ಟಾರ್ಪಲೆಲ್ಲ ಹಾಸ್ಕೊಂಡು ತಿಂದ್ಕೊಂಡು ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಎಲ್ಲರೂ <laughs> ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದರು ಫ್ರೆಂಡ್ಸ್. ಇನ್ನೂ ಸಂಜೆ ಆದ್ರೂ ಎಂಟು ಗಂಟೆ ಆದ್ರೂ ತುಂಬ ಜನ ಬರ್ತಾನೆ ಇದ್ದರು, ಹೋಗ್ತಾನೆ ಇದ್ದರು. ಅಷ್ಟು ಜನ ನಿನ್ನೆ ಮಾತ್ರ ಸಖತ್ತಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು ಅಲ್ಲಿ ಇವತ್ತೇ ದುಡ್ಡು ಎಣಿಸ್ತಿದ್ದಾರೆ ಹುಂಡಿನಲ್ಲಿ ಇದ್ದಿದ್ದನ್ನು. ಇಲ್ಲಿ ಪಕ್ಕದಲ್ಲಿ ಕೂಡ ಅಲ್ಲಿ ಮೆಟ್ಲು ಮೇಲೆ ಕೂತ್ಕೊಂಡು ಕೆಲವರೆಲ್ಲ ಮನೆಯಿಂದ ತೊಗೊಂಬಂದಿದ್ದ ಐಟಮ್ಸ್ನ ಊಟ ಮಾಡಿಕೊಂಡು ತಿಂತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಹೊರ್ಗಡೆ ನೋಡಿ, ಇಲ್ಲೇ ಸ್ನಾನಕ್ಕಾಗಲಿ, ಈಜಾಡೋದಕ್ಕಾಗಲಿ, ಎಂಜಾಯ್ ಮಾಡೋದಕ್ಕೆ ಈ ಪ್ಲೇಸ್ ಚೆನ್ನಾಗಿದೆ. ಡ್ರೆಸ್ ಚೇಂಜಿಗೂ ಕೂಡ ತುಂಬಾ ಚೆನ್ನಾಗಿದೆ ಇಲ್ಲಿ. ಮತ್ತು ಇಲ್ಲಿ ಫ್ರೆಂಡ್ಸ್ ದೂರದಿಂದ ಬರ್ತಾರಲ್ಲ ಅವರಿಗೆ ಉಳ್ಕೊಳೋ ವ್ಯವಸ್ಥೆನೂ ಕೂಡ ಇಲ್ಲಿ ಇದೆ. ಇದು ಮನೆ ಎಲ್ಲ ಥರ ಮಾಡಿದ್ದಾರೆ, ಇಲ್ಲಿ ಉಳ್ಕೊಳೋ ವ್ಯವಸ್ಥೆಯೂ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ನಾವು ಕೂಡ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ವಿ. ಅದನ್ನು ಜಸ್ಟು ಒಂದು ಚಿಕ್ಕದಾಗಿ ಏನು ಕ್ಯಾಪ್ಚರ್ ಮಾಡಿಕೊಂಡೆ, ವಿಡಿಯೋನ ಮಾಡಿಕೊಂಡೆ. ಅವಳಿಗಂತೂ ತುಂಬಾ ಖುಷಿ ಜನ ಎಲ್ಲ ನೋಡಿಬಿಟ್ಟು. ಇಲ್ಲಿ ಕ ಅಂದರೆ ನನ್ನ ಜೊತೆನೇ ಇರ್ತಿದ್ಲಲ್ವ, ಅವಳಿಗೆ ಜನಗಳ ಮಧ್ಯೆ ಹೋದ್ರು ಅಂತೂ ಅವಳನ್ನ ಹಿಡಿಯೋದಕ್ಕೆ ಆಗಲ್ಲ, ವಾಪಸ್ ಬರೋದೇ ಇಲ್ಲ ಅಂತಾಳೆ, ಆ ಥರ ಆಗ್ಬಿಟ್ಟಿದ್ದಾಳೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅಲ್ಲಿ ಕಲ್ಲಿನಲ್ಲಿ ಮೂಡಿರೋವಂಥದ್ದು ಅದು ಉದ್ಭವ ಆಗಿರೋಂಥ ಆಂಜನೇಯ ಸ್ವಾಮಿ ಅಂತ ಆಗಿರೋದಂತೆ. ನಮಗೂ ಗೊತ್ತಿಲ್ಲ, ಯಾರೋ ಹೇಳಿರೋದು. ಇಲ್ಲಿ ತುಂಬಾ ಚೆನ್ನಾಗಿದೆ. ಇವತ್ತು ಬಾಗಿಲನ್ನ ಓಪನ್ ಮಾಡಿದರು. ಅಂದರೆ ನಾರ್ಮಲ್ ಡೇಸಲ್ಲೆಲ್ಲ ಇಲ್ಲಿ ಗೇಟ್ ಮಾತ್ರ ಇಲ್ಲಿ ಕ್ಲೋಸ್ ಮಾಡಿರ್ತಾರೆ. ಅವರೇ ಏನು ಹಣ್ಣು ಕಾಯೆಲ್ಲ ಮಾಡ್ಕೊಂಡು ಹೋಗೋದು, ಪ್ರಸಾದ ತಗೊಂಡು ಹೋಗೋದು, ಆ ಥರ ಇದೆ. ಇಲ್ಲಿ ಫೇಮಸ್ ಅಂದರೆ ಪುರಿ ಖಾರನ ಹಂಚೋದು, ಮತ್ತು ತೆಂಗಿನಕಾಯಿ ಏನು.
ಅದನ್ನು ಕಾಯಿ ತಗೊಂಡ್ಬಿಟ್ಟು ಅದನ್ನು ಶೇ ಎಲ್ಲರಿಗೂ ಹಂಚೋದು, ಆ ಥರ ವ್ಯವಸ್ಥೆ ಇದೆ. ಇಲ್ಲ ಇವತ್ತು ತುಂಬ ಅಂಗಡಿಗಳನ್ನೆಲ್ಲ ಹಾಕ್ಕೊಂಡು ಕಬ್ಬಿನ ಕಬ್ಬಿಂದು ಮತ್ತು ಐಸ್ ಕ್ರೀಮ್ದು, ಹಾಗೆಯೇ ಬಂದು ಪೂಜಾ ಸಾಮಾನುಗಳು ಅವೆಲ್ಲದನ್ನು ಕೊಡೋದು. ಇಲ್ಲಿ ಒಂದು ಹಾರ ಬಂದುಬಿಟ್ಟು ಟ್ವೆಂಟಿ ರುಪೀಸ್ ಮಾಡಿದ್ದಾರೆ ಫ್ರೆಂಡ್ಸ್. ಅಷ್ಟು ಒಂದು ಏನು ಒಂದು ಹತ್ತರಿಂದ ಹದಿನೈದು ಕ ಹೂವು ಅಷ್ಟೇ ಇರೋದು ಚೆಂಡು ಹೂವು, ಅದಕ್ಕೇ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ ಫ್ರೆಂಡ್ಸ್. ಆ ಥರ ಮಾಡ್ಕೊಂಡಿದ್ದಾರೆ. ತೆಂಗಿನಕಾಯಿ ಎಲ್ಲ ಚಿಕ್ಕ ಚಿಕ್ಕದು. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ನೆಲ್ಲ ತಿಂದ್ಕೊಂಡು ಜಂಬೋಟಿಗೆ ಹೋಗಿ ಸ್ವಲ್ಪ ತರಕಾರಿ ತೊಗೊಂಬರ್ಬೇಕಿತ್ತು ಫ್ರೆಂಡ್ಸ್. ಹಂಗಾಗಿ ಹೊರಟ್ವಿ ನಾವು. ನೋಡ್ತಿರ್ಬೋದು ನೀವು ರೋಡಲ್ಲಿ ಆನ್ the way ಎಲ್ಲರೂ ಗಾಡಿಗಳು ಓನ್ ವೆಹಿಕಲ್ಸಲ್ಲಿ ಯಾರ್ಯಾರು ಬಂದಿದ್ದಾರೆ ಅವರು ಎಲ್ಲರೂ ಕೂಡ ಅಲ್ಲಿ ಅಲ್ಲಿ ಸ್ವಲ್ಪ ಏನು ಕೂತ್ಕೊಂಡು ಟಾರ್ಪಲ್ಲು ಎಲ್ಲ ಹಾಕ್ಕೊಂಡ್ಬಿಟ್ಟು ಏನು ಅವ್ರು ತಂದಿರೋ ಊಟ ಎಲ್ಲ ತಿಂದ್ಕೊಂಡು ಅವರು ಟೈಮ್ ಪಾಸ್ ಮಾಡ್ಕೊಂಡು ಪಿಕ್ನಿಕ್ ಥರ ಬಂದುಬಿಟ್ಟು ಹೋಗ್ತಾಯಿದ್ರು. ಅದನ್ನು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಬಟ್ ಆ ಸೈಡ್ ರೋಡಲ್ಲಿ ನಾವು ನಾವು ಬರ್ತೀವಲ್ವ, ಆ ಸೈಡ್ ರೋಡಲ್ಲಿ ತುಂಬ ಇತ್ತು. ಆ ಕಡೆ ನಾನು ವೀಡಿಯೋ ಮಾಡಲಿಲ್ಲ, ಮರೆತು ಈ ಕಡೆ ಬಂದುಬಿಟ್ಟೆ. ನಾವು ಕೂಡ ಜಂಬೋಟಿಗೆ ಬಂದ್ವಿ. ಇಲ್ಲಿ ಈ ಅಂಗಡಿ ಯಾವಾಗಲೂ, ಇವೆರಡು ಅಂಗಡಿ ಯಾವಾಗಲೂ ಓಪನ್ ಇರುತ್ತೆ. Night twelve twelve o'clock one ಓ ಕ್ಲಾಕ್ವರೆಗೂ ಓಪನ್ ಮಾಡಿರ್ತಾರಂತೆ ಫ್ರೆಂಡ್ಸ್ ಇವರು. ಅಂದರೆ ಇಲ್ಲಿ ಗೋವಾ ಆನ್ the way ಅಲ್ವಾ, ಸೊ ಹಾಗಾಗಿ ಏನು ಓಪನ್ ಮಾಡಿರ್ತಾರೆ. ಅಲ್ಲಿ ಕೂಡ ನಾವು ತರಕಾರಿ ಹಣ್ಣು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ರಾತ್ರಿ ಬೋಂಡ ಜೊತೆಗೆ ಕಾಫಿನ ಕುಡಿದ್ವಿ. ಇದು ಮತ್ತು ರಾತ್ರಿ ನನಗೆ ಏನು ಹೆಸ್ರು ಕಾಳು ಮಾಡಿದ್ನಲ್ವ, ಅದನ್ನೇ ತಿಂದ್ಕೊಂಡು ಇವತ್ತಿನ ಡಯಟ್ನ ಕಂಪ್ಲೀಟ್ ಮಾಡಿಕೊಂಡೆ ಫ್ರೆಂಡ್ಸ್.